ಬೇಸಿಗೆ ಕಾಲದಲ್ಲಿ ಎಷ್ಟೆಲ್ಲ ಡಿಫ್ರೆಂಟ್ ಡಿಫ್ರೆಂಟಾಗಿ ಹಪ್ಪಳ ಮಾಡ್ತೀವಿ, ಅದೇ ರೀತಿ ಇವತ್ತಿನ ಹಪ್ಪಳ ಕೂಡ ನೋಡ್ಬೋದು ಸ್ನೇಹಿತರೆ. ಏನಪ್ಪ ಇದು ಯಾವ ರೀತಿ ಹಪ್ಪಳ ಮಾಡಿದ್ದೀನಿ ಅಂತ ನೀವು ಕೂಡ ಕನ್ಫ್ಯೂಷನಲ್ಲಿರ್ತೀರ, ಅದು ಯಾವ ರೀತಿ ಮಾಡೋದಂತ ಇವತ್ತಿನ ವಿಡಿಯೋ ಮೂಲಕ ತೋರಿಸ್ತೀನಿ. ನಿಮಗೂ ಕೂಡ ಕನ್ಫ್ಯೂಷನ್ ಬೇಡ, ಯಾಕಂದರೆ ಸಿಂಪಲಾಗಿ ನಾವು ಕಡಿಮೆ ಸಮಯದಲ್ಲಿ ಮಾಡ್ಕೋಬೋದು. ಅದು ಕೂಡ ಬಿಸಿಲಿಗೆ ಹೋಗಿ ಕೂತ್ಕೋಬೇಕು, ಅಲ್ಲೇ ಮಾಡ್ಕೋಬೇಕಂತ ಏನಿಲ್ಲ. ನೀವು ಮನೇಲಿ ಫ್ಯಾನ್ ಕೆಳಗಡೆ ಮಾಡಿಕೊಂಡ್ರೂ ಕೂಡ ಸಾಕಾಗತ್ತೆ. ಇದು ತುಂಬಾ ಚೆನ್ನಾಗಿ ಮಾಡಿಕೊಂಡು ವರ್ಷ ವರ್ಷ ಪೂರ್ತಿ ನಾವು ಈ ರೀತಿ ಸ್ಟೋರ್ ಮಾಡಿ ಇಟ್ಕೋಬೋದು. ಒಂದೇ ಹಿಟ್ಟಿನಲ್ಲಿ ಎರಡು ಥರ ಹಪ್ಪಳ ಮಾಡ್ತಾಯಿದ್ದೀನಿ, ಅದು ಕೂಡ ನೋಡೋಣ ಬನ್ನಿ ಸ್ನೇಹಿತರೆ ಯಾವ ರೀತಿ ಮಾಡೋದಂತ. ವಿಡಿಯೋ ಕೂಡ ಎಂಡ್ವರೆಗೂ ನೋಡಿ, ಸ್ಕಿಪ್ ಮಾಡದೆ ನೋಡಿ. ನಿಮಗೂ ಕೂಡ ಇಷ್ಟ ಆದರೆ ನಮಗೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಹೊಸದಾಗಿರೋರು ಖಂಡಿತವಾಗಿ ವಿಡಿಯೋ ಕೂಡ ಪೂರ್ತಿ ನೋಡ್ಕೊಂಡು ನಿಮಗೂ ಕೂಡ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ ಸ್ನೇಹಿತರೆ. ಒಂದೇ ಹಿಟ್ಟಿನಲ್ಲಿ ಎರಡು ಥರ ಹಪ್ಪಳ ಮಾಡಿದ್ದೀನಿ ಅಂತ ಹೇಳಿದ್ದೀನಲ್ವ ಸ್ನೇಹಿತರೆ. ಈ ಥರ ನೋಡಿ, ಒಂದು ಫಸ್ಟಿಗೆ ಮಾಡಿರುವಂಥದ್ದು ಇಂಚ್ ಪಟ್ಟಿ ರೀತಿ ಹಪ್ಪಳ ಮಾಡ್ಕೊಂಡಿದ್ದೀನಿ. ಹಾಗೆ ಇದು ಕೂಡ ನೋಡಿ ರೌಂಡ್ ರೌಂಡಾಗಿ ಹೊರಗಡೆ ಸಿಗುವಂಥದ್ದು, ಮಾರ್ಕೆಟ್ನಲ್ಲಿ ತರುವಂಥ ದುಡ್ಡು ಕೊಟ್ಟು ದುಬಾರಿ ದುಡ್ಡು ಕೊಟ್ಟು ತರ್ತೀವಿ. ಅದ್ರ ಬದಲಾಗಿ ಮನೆಯಲ್ಲೇ ಎಷ್ಟು ಚೆನ್ನಾಗಿ ಮಾಡ್ಕೋಬೋದಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇರುವಂಥದ್ದು. ತುಂಬಾ ಸರಳವಾಗಿ ಮಾಡುವಂಥದ್ದು ವಿಧಾನ, ಹಾಗೆಯೇ ಕೂಡ ಕಡಿಮೆ ಸಮಯದಲ್ಲಿ ನಾವು ಎಷ್ಟೆಲ್ಲ ಹಪ್ಪಳ ಮಾಡ್ಕೋಬೋದು ಅಂತ ತೋರಿಸ್ತೀನಿ. ನಾನಿವತ್ತು 3 kg ಆಗೋಷ್ಟು ಹಪ್ಪಳ ಮಾಡ್ಕೊಂಡಿದ್ದೀನಿ, ಅದು ಕೂಡ ಅಕ್ಕಿ ಹಿಟ್ಟಿನಿಂದ ಮಾಡಿರುವಂಥದ್ದು ಹಪ್ಪಳ. ಖಂಡಿತವಾಗಿ ವಿಡಿಯೋ ಎಂಡ್ವರೆಗೂ ನೋಡಿ. ನೋಡಿದರೆ ಯಾರಿಗಾರು ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಅವರು ಕೂಡ ನೋಡಲಿ, ಟ್ರೈ ಮಾಡಲಿ ಅಂತ ಅಂದ್ಕೊಳ್ತೀನಿ. ಯಾವ ರೀತಿ ಮಾಡೋದಂತ ತೋರಿಸ್ತೀನಿ ಬನ್ನಿ. ನಾನಿವಾಗ ಸ್ಟೋವ್ ಮೇಲೆ ಒಂದು ದಪ್ಪ ತಳ ಇರುವಂಥ ಬಾಣಲಿ ಇಟ್ಕೊಂಡು ಬಿಡಬೇಕು. ಆಮೇಲೆ ಅದಕ್ಕೆ ನಾನಿವಾಗ ನೀರಿನ ಮೆಜರ್ಮೆಂಟ್ ತೋರಿಸ್ತಾ ಇರುವಂಥದ್ದು ನೋಡಿ. ಈ ಬೌಲಿನಿಂದ ನಾನು ತೋರಿಸ್ತಾ ಇರುವಂಥದ್ದು ಬೌಲಿನಿಂದ 3 ಬೌಲಷ್ಟು ನೀರು ಹಾಕ್ತಾ ಇರುವಂಥದ್ದು. ಒಂದೊಂದು kgಗೆ ಒಂದೊಂದು ಈ ಬೌಲಿನ ನೀರು ಅಳತೆ ನೋಡಿ. ಫಸ್ಟಿಗೆ ಹಿಟ್ಟಿನ ಅಳತೆ ಮಾಡ್ಕೋಬೇಕು. ನಾವು ಹಿಟ್ಟು ಯಾವ ರೀತಿ ಅಳತೆ ಮಾಡ್ತೀವಿ ಅದೇ ಬೌಲಿನಿಂದ ನೀರು ಬೌಲ್ ಹಾಕ್ಕೋಬೇಕಾಗುತ್ತೆ. ಒಂದೊಂದು ಬೌಲಿಗೆ ಒಂದೊಂದು ಹಿಟ್ಟಿನ ಕರೆಕ್ಟಾಗಿ ನೀರು ಹಾಕೋಬೇಕು. ಸ್ವಲ್ಪ ಕಡಿಮೆ ಆದರೂ ಕೂಡ ಪರವಾಗಿಲ್ಲ, ಜಾಸ್ತಿ ಮಾತ್ರ ಇಡೋದಕ್ಕೆ ಹೋಗಬೇಡಿ, ಹಾಗಾಗಿ ಹೇಳ್ತಾ ಇರುವಂಥದ್ದು. ಇವಾಗ ನೋಡಿ, ನೀರಿಗೆ ಚೆನ್ನಾಗಿ ಉಪ್ಪು ಬೆರೆಸ್ಕೋಬೇಕು. ಹಪ್ಪಳ ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪು ಇರಲೇಬೇಕು. ಇವಾಗ ನೀರಿಗೆ ಸ್ವಲ್ಪ ಚೆನ್ನಾಗಿ ಕುದಿ ಬರಲಿ. ಮೇಲಿಂದ ಒಂದು ತಟ್ಟೆ ಮುಚ್ಚಿಡ್ತೀನಿ. ಇವಾಗ ನೋಡಿ, ನೀರು ಸ್ವಲ್ಪ ಬಿಸಿ ಆಗ್ತಾ ಬಂತು. ಇವಾಗ ಯಾವ ನೀರು ಯಾವ ಬೌಲಿನಿಂದ ಹಾಕಿದ್ದೀನಲ್ವ ಅದೇ ಬೌಲಿನ ಅಳತೆ ಮಾಡಿ ನಾನು 3 ಬೌಲಷ್ಟು ಹಿಟ್ಟು ತೊಗೊಂಡಿದ್ದೀನಿ. ಮತ್ತೆ ಬೇಕಾದಾಗ ಹಿಟ್ಟು ಸೈಡಿಗೆ ಇಟ್ಕೋಬೇಕು. ನಾವು ಅಷ್ಟೇ ಎಲ್ಲ ಕೂಡ ಹಿಟ್ಟು 3 ಬೌಲಷ್ಟು ಹಿಟ್ಟು ತೊಗೊಂಡಿರ್ತೀವಲ್ವ, ಅಷ್ಟೆಲ್ಲ ಹಿಟ್ಟು ಇದರಲ್ಲಿ ಹಾಕಬಾರ್ದು. ನಾನು ತೋರಿಸೋ ರೀತಿ ಹಿಟ್ಟು ಹಾಕ್ಕೊಂಡ್ರೆ ಸಾಕು. ಇವಾಗ ನೋಡಿ, ಒಂದು ಕೈ ಈ ಕಡೆ ಆಡಿಸ್ತಾ ಇರಬೇಕು, ಒಂದು ಕಡೆ ಈ ರೀತಿ ಹಿಟ್ಟು ಕಲಿಸ್ತಾ ಇರಬೇಕು. ಪೂರ್ತಿ ನಾವು ಹಿಟ್ಟು ತೊಗೊಂಡಿರ್ತೀವಲ್ಲ 3 ಬೌಲಷ್ಟು, ಅದೆಲ್ಲನೂ ಕೂಡ ಇದರಲ್ಲಿ ಹಾಕಬಾರ್ದು. ನೀವೇನು ಮಾಡಬೇಕಂದ್ರೆ ಸೈಡಿಗೆ ಹಿಟ್ಟು ತೆಗೆದಿಟ್ಕೋಬೇಕಾಗತ್ತೆ. ಈ ಥರ ನೀವು ಸ್ವಲ್ಪ ಸ್ವಲ್ಪ ಹಿಟ್ಟು ಕಲಿಸ್ತಾ ಇರಬೇಕು, ಒಂದು ಕಡೆ ಹಾಕ್ತಾ ಇರಬೇಕು. ನೋಡಿ, ನೀವು ನೀರಿನ ಪ್ರಮಾಣ ಯಾರಿಗಾದರೂ ಫಸ್ಟಿಗೆ ಮಾಡೋರಿಗೆ ತಿಳಿದೇ ಇರೋರು ಸ್ವಲ್ಪ ಕಡಿಮೆ ಇಟ್ಕೋಬೋದು, ಇಲ್ಲಾಂದರೆ ಅಕ್ಕಿ ಹಿಟ್ಟು ಸ್ವಲ್ಪ ಜಾಸ್ತಿ ಇಟ್ಕೊಂಡ್ರೂ ಕೂಡ ಪರವಾಗಿಲ್ಲ. ಇದಕ್ಕೆ ನಾವು ಅಷ್ಟು ಇಷ್ಟು ಅಂತೇನಿಲ್ಲ, ನೀರು ಕಡಿಮೆ ಆದರೆ ಜಾಸ್ತಿ ಆದರೆ ಏನು ಮಾಡಬೇಕಂತ ಹೇಳ್ತೀನಿ. ಕಡಿಮೆ ಆದರೆ ನೀವೇನಿಲ್ಲ, ಸ್ವಲ್ಪ ಬಿಸಿನೀರು ಸೇರಿಸ್ಕೋಬೋದು. ಹೆಚ್ಚಳ ಆದರೆ ಸ್ವಲ್ಪ ಅದಕ್ಕೆ ಅಕ್ಕಿ ಹಿಟ್ಟು ಕೂಡ ಬೆರೆಸ್ಕೋಬೋದು. ಎರಡರಲ್ಲಿ ನಿಮಗೆ ಯಾವುದಾದ್ರೂ ಕಡಿಮೆ ಜಾಸ್ತಿ ಆದರೆ ಮಾಡ್ಕೊಳ್ಳಿ. ಇವಾಗ ನೋಡಿ, ಹಿಟ್ಟು ಹಾಗೇ ಕಲಿಸ್ತಾನೆ ಇದ್ದೀನಿ. ಈ ಥರ ಗಟ್ಟಿ ಆಗೋವರೆಗೂ ನಾನು ಇವಾಗ ಹಿಟ್ಟು ಇದರಲ್ಲಿ ಕಲಿಸ್ಕೊಂಡು ತೊಗೊಂಡಿದ್ದೀನಿ. ಯಾಕಂದರೆ ಇದು ಬಿಸಿ ನೀರಲ್ಲಿ ನಾವು ಹಿಟ್ಟು ಕಲಿಸ್ಬೇಕಾಗತ್ತೆ ಫಸ್ಟಿಗೆ. ವಿಡಿಯೋ ಎಂಡ್ವರೆಗೂ ನೋಡಿ, ನೋಡಿದರೆ ನಿಮಗೆ ಅರ್ಥ ಆಗುತ್ತೆ, ನೀವು ಕೂಡ ಮಾಡ್ಕೋಬೋದು. ಯಾಕಂದರೆ ಬಿಸಿಲಲ್ಲಿ ಹೋಗಿ ಕೂತ್ಕೊಂಡು ನಮಗೆ ಹಪ್ಪಳ ಹಾಕೋದಕ್ಕೆ ಎಷ್ಟು ಕಷ್ಟ ಆಗುತ್ತಲ್ವ, ಹಾಗೆ ನಾವು ಮನೆಯಲ್ಲಿ ಕೂತ್ಕೊಂಡು ಈ ರೀತಿ ಹಪ್ಪಳ ರಾತ್ರಿ ಹೊತ್ತಿಗೂ ಕೂಡ ಹಾಕ್ಬೋದು. ನಮಗೆ ಟೈಮ್ ಸಿಕ್ಕಾಗ ನಾವು ಈ ರೀತಿ ಮಾಡಿ ಇಟ್ಕೋಬೋದು. ಇವಾಗ ನೋಡಿ, ಹಿಟ್ಟು ಚೆನ್ನಾಗಿ ಮಿಕ್ಸ್ ಆಗೋ ತನಕ ನಾನು ಇದರಲ್ಲಿ ಹಿಟ್ಟು ಹಾಕ್ಕೊಂಡು ತೊಗೊಂಡಿದ್ದೀನಿ. ಇವಾಗ ಏನು ಮಾಡ್ತೀನಿ ಅಂದರೆ ಒಂದು ತಟ್ಟೆ ಮುಚ್ಚಿ ಸ್ಟವ್ ಆಫ್ ಮಾಡಿಬಿಡ್ತೀನಿ. ಸ್ಟವ್ ಆಫ್ ಮಾಡಿಕೊಂಡು ನಾನು ಇವಾಗ ಹಿಟ್ಟು ಕೆಳಗಡೆ ತೊಗೊಂಡಿದ್ದೀನಿ. ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತಾ ಇರುವಂಥದ್ದು ಸ್ನೇಹಿತರೆ, ನಾನು 3 kg ಮಾಡಿದ್ರೆ ನಮ್ಮದು ಡಬ್ಬಿ ಫುಲ್ ಆಗಿರುವಂಥ ಹಪ್ಪಳ ನೋಡಿ. ಇವಾಗ ನೋಡಿ, ಹಿಟ್ಟು ಏನು ಮಾಡಬೇಕಂದ್ರೆ ಒಂದು ಸೈಡಿಗೆ ಒಂದು ಪರತ್ ತಗೋಬೇಕು. ನಾವು ಇವಾಗ ಸ್ವಲ್ಪ ಸ್ವಲ್ಪ ಹಿಟ್ಟು ಕಲಿಸ್ಬೇಕಾಗತ್ತೆ ನೋಡಿ. ಬಿಸಿ ಇರುವಂಥ ಹಿಟ್ಟು ಸ್ವಲ್ಪ ಕೈ ಜೋಪಾನವಾಗಿ ನೀವು ಕಲಿಸ್ಕೊಳ್ಳಿ. ಇದಕ್ಕೆ 3 ಜನ 4 ಜನ ಕೈಗೆ ಹೆಲ್ಪ್ ಮಾಡೋರಿದ್ರೆ ನಮಗೆ ಕಷ್ಟ ಆಗೋಲ್ಲ. ಹಾಗಾಗಿ ನಿಮಗೆ ನಾನು ತೋರಿಸೋ ರೀತಿ ಖಂಡಿತವಾಗಿ ಟ್ರೈ ಮಾಡ್ಬೋದು. ಇವಾಗ ನೋಡಿ, ನಾನು ಸ್ವಲ್ಪ ಪ್ರಮಾಣದಲ್ಲಿ ಹಿಟ್ಟು ಹಾಕಿದ್ದೀನಿ. ನಿಮಗೆ ಹಿಟ್ಟು ಏನಾದರೂ ಗಟ್ಟಿಯಾಗಿತ್ತಂದರೆ ನೀವು ಹಾಗೆ ಹಿಟ್ಟಿನ ಉಂಡೆ ಮಾಡ್ಕೋಬೋದು. ನಿಮಗೆ ಹಿಟ್ಟು ಏನಾದರೂ ಸ್ವಲ್ಪ ತೆಳುವಾಗಿದೆ, ನಮ್ಮ ಹಿಟ್ಟು ಈ ರೀತಿ ಸ್ವಲ್ಪ ಗಟ್ಟಿಯಾಗಿಲ್ಲ ಅಂದಾಗ ನಾವು ಏನು ಮಾಡಬೇಕಂತ ಹೇಳ್ತೀನಿ ನೋಡಿ. ಇವಾಗ ಮೇಲಿಂದ ಸ್ವಲ್ಪ ಹಿಟ್ಟು ಹಾಕ್ತಾ ಹೋಗಬೇಕು, ಈ ರೀತಿ ಕಲಿಸ್ತಾ ಹೋಗಬೇಕು. ನಾನು ಸೈಡಿಗೆ ಹಿಟ್ಟೆಲ್ಲನೂ ಕೂಡ ಒಮ್ಮೆಗೆ ಕಲಸಿಲ್ಲ ಅಂತ ಹೇಳಿದ್ದೀನಲ್ವ, ನಾನು ಸೈಡಿಗೆ ಹಿಟ್ಟು ಇಟ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಈ ರೀತಿ ಹಿಟ್ಟು ಹಾಕ್ತಾ ನಾವು ಕಲಿಸ್ತಾ ಹೋದರೆ ನಮಗೇನಾಗುತ್ತೆ ಅಂದರೆ ಕೈ ಕೂಡ ಸುಡೋದಿಲ್ಲ. ಜಾಸ್ತಿ ನಾವು ಯಾವ ರೀತಿ ಅಂದರೆ ಚಪಾತಿ ಹಿಟ್ಟು, ರೊಟ್ಟಿ ಹಿಟ್ಟು ಯಾವ ರೀತಿ ನಾದ್ತೀವಿ ಅಲ್ವಾ, ಅದೇ ರೀತಿ ಹಿಟ್ಟಿನ ಉಂಡೆ ಕಟ್ಕೋಬೇಕಾಗತ್ತೆ. ತೋರಿಸಿ ನಿಮಗೆ ಕೂಡ ಯಾವ ರೀತಿ ಗಟ್ಟಿಯಾಗಿ ಮಾಡ್ಕೋಬೇಕಂತ ನೋಡಿ. ಇವಾಗ ಸ್ವಲ್ಪ ತುಂಬಾ ಬಿಸಿ ಇರುವಂಥದ್ದು, ಕೈಗೆ ಬಿಸಿ ತಾಗ್ತಾನೆ ಇರುತ್ತೆ. ನೀರು ಮಾತ್ರ ಹಚ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ರೀತಿ ಉಂಡೆ ಮಾಡ್ಕೋಬೇಕು ನೋಡಿ. ಉದ್ದಿನ ಥರ ಉದ್ದಿನ ಉಂಡೆ ಯಾವ ರೀತಿ ಮಾಡ್ತೀವಿ ಅದೇ ರೀತಿ ನಾನು ಇವಾಗ ಉಂಡೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ನಾವು ಗಟ್ಟಿಯಾಗಿ ಕಲಿಸ್ಕೊಂಡು ಒಂದೊಂದೇ ಉಂಡೆ ರೆಡಿ ಮಾಡಿ ಹಾಕ್ಕೋಬೇಕು. ಉದ್ದಿನ ಉಂಡೆಗೆ ಯಾವ ರೀತಿ ಹೋಲ್ ಇರುತ್ತಲ್ವ ಅದೇ ರೀತಿ ಹೋಲ್ ಹಾಕಬೇಕಾಗತ್ತೆ ನೋಡಿ. ಕೈಯಲ್ಲಿ ಮಾಡ್ಕೊಂಡು ತೋರಿಸ್ತೀನಿ ನಿಮಗೆ. ಒಂದು ಫಸ್ಟಿಗೆ ಒಂದು ಮಾಡಿದ್ದೀನಿ. ತುಂಬಾ ಬಿಸಿ ಇರುವಂಥದ್ದು, ದೊಡ್ಡ ದೊಡ್ಡ ಉಂಡೆ ಕಟ್ಕೊಂಡ್ಬಿಡಿ ನೋಡಿ. ಈ ರೀತಿ ಕೈ ಒಂದು ಬೆರಳಿನಿಂದ ಈ ರೀತಿ ಹೋಲ್ ಮಾಡ್ಕೋಬೇಕಾಗತ್ತೆ. ಇದೇ ರೀತಿ ಎಲ್ಲಾನು ಕೂಡ ಹೋಲ್ ಮಾಡ್ಕೊಂಡು ಉಂಡೆ ರೆಡಿ ಮಾಡ್ಕೊಂಡಿದ್ದೀನಿ. ಅದೇ ಬಾಣಲಿ ಮತ್ತೆ ಒಂದು ಸರ್ತಿ ಬಿಸಿಗಿಡ್ತಾ ಇದ್ದೀನಿ. 1-2 ಬೌಲಷ್ಟು ನೀರು ಹಾಕ್ಕೊಂಡ್ಬಿಡಿ. ದೊಡ್ಡ ಜಾಸ್ತಿ ಕ್ವಾಂಟಿಟಿ ಇದ್ದಾಗ ಸ್ವಲ್ಪ ನೀರು ಜಾಸ್ತಿ ಬೇಕಾಗತ್ತೆ. ಆಮೇಲೆ ಮೇಲೆ ಈ ರೀತಿ ಜರಡಿ ಇಟ್ಕೋಬೇಕು.
ಈ ರೀತಿ ಜರಡಿ ಮೇಲೆ ನಾನು ಇವಾಗ ಉಂಡೆ ಮಾಡಿದ್ದೀನಲ್ಲ, ಉದ್ದಿನ ಥರ ಉಂಡೆ ಮಾಡಿರುವಂಥದ್ದು ಈ ಅಕ್ಕಿ ಹಿಟ್ಟಿಂದು, ಅವೆಲ್ಲನೂ ಕೂಡ ಈ ರೀತಿ ಇಟ್ಕೋಬೇಕಾಗತ್ತೆ. ಈ ರೀತಿ ಇಟ್ಕೊಂಡಿದ್ದು ನಾವು ಹವೆ ಮೇಲೆ ಚೆನ್ನಾಗಿ ಬೇಯೋದಕ್ಕೆ ಬಿಡಬೇಕಾಗತ್ತೆ ನೋಡಿ. ಮೇನ್ ಪ್ರೊಸೆಸ್ ಅಂದರೆ ಇದೆ ನೋಡಿ, ನಮಗೆ ಚೆನ್ನಾಗಿ ಹವೆ ಮೇಲೆ ಬಂದರೆ ನಮಗೆ ಹಪ್ಪಳ ಬಾಯಲ್ಲಿ ತಿಂತಾದರೆ ಎಷ್ಟು ಮಜಾ ಕೊಡುತ್ತೆ ವೀಕ್ಷಕರೇ. ಇದು ಒಂಥರ ಡಿಫ್ರೆಂಟಾಗಿ ಮಾಡಿರುವಂಥದ್ದು. ಈ ರೀತಿ ಎಲ್ಲ ಕೂಡ ನಾವು ಮುಚ್ಕೊಂಡು ಒಂದು 15ರಿಂದ 20 ನಿಮಿಷ ಬಿಡಬೇಕಾಗತ್ತೆ ನೋಡಿ ಹವೆ ಮೇಲೆ. ಯಾವ ರೀತಿ ಹವೆ ಮೇಲೆ ಬೆಂದಿರಬೇಕಂತ ಅದು ಕೂಡ ತೋರಿಸ್ತೀನಿ ನಿಮಗೆ ನೋಡಿ. ಇವಾಗ ನಾನು 15ರಿಂದ 20 ನಿಮಿಷ ಬಿಟ್ಟಿದ್ದೀನಿ. ಇವಾಗ ಚೆನ್ನಾಗಿ ಬೆಂದಾದಮೇಲೆ ನಾನು ತೆಕ್ಕೊಂಡು ತೊಗೊಂಡಿದ್ದೀನಿ ಸೈಡಿಗೆ. ಮತ್ತು ಇನ್ನೊಂದು ಪಾರ್ಟ್ ಕೂಡ ನಾನು ಅದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಒಂದೇ ಸರ್ತಿಗೆ ಎಲ್ಲನೂ ಕೂಡ ಆಗೋಲ್ಲ, ನಾವು ಈಗ ಮಾಡುತ್ತಾ ಇರಬೇಕು, ಹಾಗೆ ಈ ಕಡೆ ತಗೊಳ್ತಾ ಇರಬೇಕು ಬಿಸಿ ಬಿಸಿ ಮಾಡಿರುವಂಥ ಉಂಡೆ. ಯಾಕಂದರೆ ನಾವು ಒಮ್ಮೆಗೆ ಮಾಡಿಟ್ಕೊಂಡು ತೊಗೊಂಡ್ವಿ ಅಂದರೆ ನಮಗೆ ಏನಾಗುತ್ತೆ, ಉಂಡೆ ಜಾಸ್ತಿ ಗಟ್ಟಿ ಆಗಿಬಿಡುತ್ತೆ, ನಮಗೆ ಹಪ್ಪಳ ಪರ್ಫೆಕ್ಟಾಗಿ ಬರೋದಿಲ್ಲ. ಹಾಗಾಗಿ ಈ ಕಡೆ ನಾನು ಮಾಡ್ತಾ ಇರ್ತೀನಿ, ಹಾಗೆ ಈ ಕಡೆ ಹಪ್ಪಳ ಕೂಡ ಒಬ್ಬರು ಇಬ್ಬರು ಹಾಕ್ತಾ ಇರಬೇಕು, ಆವಾಗ ನಮಗೆ ಫಾಸ್ಟಾಗಿ ಮಾಡ್ಕೋಬೋದು. ಇವಾಗ ನೋಡಿ ಇಷ್ಟೆಲ್ಲ ಕೂಡ ಉಂಡೆ ರೆಡಿಯಾಗಿರುವಂಥದ್ದು. ಇವಾಗ ಈ ಉಂಡೆಗೆ ಚೆನ್ನಾಗಿ ನಾವು ಮಿವುಚ್ಬೇಕು. ಯಾವ ರೀತಿ ಅಂದರೆ ಒಂದು ಪೇಪರ್ ತೊಗೊಳ್ಳಿ, ಪ್ಲಾಸ್ಟಿಕ್ ಪೇಪರು, ತುಂಬಾ ಬಿಸಿ ಇರುವಂಥದ್ದು, ಕೈಯಿಂದ ಕೂಡ ನಮಗೆ ಮೆತ್ತಗೆ ಮಾಡೋದಕ್ಕೆ ಬರೋದಿಲ್ಲ. ಹಾಗಾಗಿ ಒಂದು ಪ್ಲಾಸ್ಟಿಕ್ ಕವರ್, ದಪ್ಪ ಇರುವಂಥ ಪ್ಲಾಸ್ಟಿಕ್ ಕವರ್ನಲ್ಲಿ ಹಾಕ್ಕೊಂಡು ನಾನು ಇವಾಗ ಗ್ಲಾಸ್ನಿಂದ ಚೆನ್ನಾಗಿ ಮೇಲಿಂದ ಮೆತ್ತಗೆ ಮಾಡ್ತಾಯಿದ್ದೀನಿ. ತುಂಬಾ ಜಿಗಿಟವಾಗಿ ಬರಬೇಕು, ಆ ರೀತಿ ನಾವು ಚೆನ್ನಾಗಿ ಮೆದುಬೇಕಾಗತ್ತೆ. ನಿಮಗೆ ಹಿಟ್ಟು ಯಾವ ರೀತಿ ಕುದ್ದಿರಬೇಕು ನಿಮಗೆ ಅರ್ಥ ಆಗಬೇಕಂದ್ರೆ ನೀವು ಒಂದು 20 ನಿಮಿಷ ಆಗಿದ್ಮೇಲೆ ಅದರಲ್ಲಿ ಒಂದು ಸ್ಪೂನ್ ಕೂಡ ಚುಚ್ಚಿ ನೋಡ್ಬೋದು. ಸ್ಪೂನ್ ಚುಚ್ಚಿದ ಮೇಲೆ ನಮಗೆ ಜಾಸ್ತಿ ಏನಾದರೂ ಹಿಟ್ಟು ಅಂಟ್ಕೊಂಡು ಬಂತಂದರೆ ಚೆನ್ನಾಗಿ ಕುದ್ದಿಲ್ಲ ಅಂತ ತಿಳ್ಕೊಬೇಕು, ಇಲ್ಲ ಅಂದರೆ ಚೆನ್ನಾಗಿ ಕ್ಲೀನಾಗಿ ಬಂದಿದ್ದರೆ ಹಿಟ್ಟಿಗೆ ಪರ್ಫೆಕ್ಟಾಗಿ ಬಂದಿದೆ ಅಂತ ತಿಳ್ಕೊಬೇಕು. ಇವಾಗ ಹಿಟ್ಟು ಚೆನ್ನಾಗಿ ಮೆತ್ತಗೆ ಮಾಡ್ಕೊಂಡು ತೊಗೊಂಡಿದ್ದೀನಿ ಒಂದೆರಡು ಒಳ್ಳೆಯದು. ನಾನು ಇವಾಗ ಈ ರೀತಿ ನೋಡ್ತಾ ಇರ್ಬೋದು, ನಾವು ಇವಾಗ ಹಪ್ಪಳ ಹಾಕೋದಕ್ಕೆ ಈ ರೀತಿ ಸಾಚಾ ತೊಗೊಂಡಿದ್ದೀವಿ. ಅದರಲ್ಲಿ ಈ ರೀತಿ ಪ್ಲೇಟ್ ಕೂಡ ಇರುತ್ತೆ, ಆ ಪ್ಲೇಟ್ ನೀವು ಯೂಸ್ ಮಾಡಬೇಕಾಗತ್ತೆ. ಈ ರೀತಿ ಉದ್ದಕ್ಕಿರುವಂಥ ಪ್ಲೇಟ್ ಯೂಸ್ ಮಾಡ್ಕೊಂಡ್ಬಿಡಿ. ಈ ರೀತಿ ಉದ್ದಕ್ಕಿರುವಂಥ ಪ್ಲೇಟ್ ಯೂಸ್ ಮಾಡಿದ್ರೆ ನಮಗೆ ಹಪ್ಪಳ ಪಾಪಡೆ ನೋಡಿ, ನಾವು ಪಾಪಡಿ ಅಂತೀವಲ್ವ, ಪಾಪಡಿ ರೀತಿ ಹಪ್ಪಳ ಬರುತ್ತೆ ನೋಡಿ. ನಿಮ್ಮ ಹತ್ರ ಸಾಚ ಇದ್ದರೆ ಯೂಸ್ ಮಾಡಿ, ಇಲ್ಲ ಅಂದರೆ ನೀವು ಯಾವ ರೀತಿ ಕೂಡ ಇರುವಂಥ ಸಾಚದಲ್ಲಿ ನೀವು ಹಪ್ಪಳ ಹಾಕ್ಬೋದು. ಇವಾಗ ಈ ರೀತಿ ಉದ್ದಕ್ಕೆ ಪಾಪಡಿ ಅಂತೀವಲ್ವ, ಸೇಮ್ ಆ ಪಾಪಡಿ ರೀತಿಯೇ ಬಿಡ್ತಾ ಇದ್ದೀನಿ ನೋಡಿ. ತುಂಬಾ ಚೆನ್ನಾಗಿ ಬರುತ್ತೆ. ಎಣ್ಣೆಯಲ್ಲಿ ಕರೆದ್ರೆ ಏನಂದರೆ ದುಪ್ಪಟ್ಟು ಅರಳುವಂಥದ್ದು ನೋಡಿ, ಇದು ತುಂಬಾ ಸಖತ್ತಾಗಿರುತ್ತೆ. ಬಾಯಲ್ಲಿ ತಿಂತಾ ಇದ್ದರೆ ಏನು ತಿಂತಾ ಇದೀವಿ ಅಂತ ಅದು ರುಚಿನೇ ಕೇಳಬೇಡಿ, ಅಷ್ಟು ಸಖತ್ತಾಗಿರುತ್ತೆ. ಇವಾಗ ನೋಡಿ, ಒಂದು ಪ್ಲಾಸ್ಟಿಕ್ ಸೀಟ್ ಮೇಲೆ ನಾನು ಈ ರೀತಿ ಉದ್ದುದ್ದಕ್ಕೆ ಉದ್ದುದ್ದಕ್ಕೆ ಹಾಕಬೇಕು. ಆಮೇಲೆ ನಾವು ಕಟ್ ಮಾಡ್ಕೋಬೇಕಾಗತ್ತೆ. ಇಲ್ಲಾಂದರೆ ಈ ರೀತಿ ಉದ್ದುದ್ದಕ್ಕೆ ಇಟ್ಕೊಂಡ್ವಿ ಅಂದರೆ ಎಣ್ಣೆಯಲ್ಲಿ ಕರಿಯೋದಕ್ಕೆ ಆಗೋದಿಲ್ಲ. ಹಾಗಾಗಿ ಸ್ವಲ್ಪ ಒಣಗಿದ ಮೇಲೆ ನಾವು ಮುರ್ಕೋಬೋದು. ಡಿಫ್ರೆಂಟಾಗಿ ಹಪ್ಪಳ ಮಾಡಿದ್ರೆ ನಮಗೂ ಕೂಡ ಇಷ್ಟ ಆಗುತ್ತೆ, ಮಕ್ಕಳಿಗೂ ಕೂಡ ಇಷ್ಟ ಆಗುತ್ತೆ. ಈ ಥರ ನೀವು ಕೂಡ ಮಾಡ್ಬೋದು ನೋಡಿ. ನಾನು ಎಲ್ಲನೂ ಕೂಡ ಇದೇ ವಿಧಾನವಾಗಿ ಹಪ್ಪಳ ಹಾಕ್ಕೊಳ್ತೀನಿ. ನಿಮಗೆ ಇಷ್ಟ ಇದ್ದರೆ ಈ ಥರ ನಿಮ್ಮ ಕಡೆ ಪ್ಲೇಟ್ ಇದ್ದರೆ ನೀವು ಕೂಡ ಹಾಕ್ಕೊಳ್ಳಿ, ಇಲ್ಲಾಂದರೆ ಮತ್ತೊಂದು ವಿಧಾನ ಕೂಡ ತೋರಿಸ್ತೀನಿ ಬನ್ನಿ.
ಇವಾಗ ನೋಡಿ, ಹಿಟ್ಟಿನ ಉಂಡೆ ರೆಡಿ ಮಾಡಿಟ್ಕೊಂಡಿದ್ದೀನಿ. ಫಸ್ಟಿಗೆ ನಾನು ಇದರಿಂದ ಸಣ್ಣ ಸಣ್ಣ ಪೂರಿ ಸೈಜಷ್ಟು ಉಳ್ಳೆ ಕೂಡ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಉದ್ದಕ್ಕೆ ಹಪ್ಪಳ ಹಾಕ್ಕೊಂಡಾಯಿತು. ಹಾಗೆ ನಾನು ಈ ಕಡೆ ಏನು ಮಾಡ್ತಾಯಿದ್ದೀನಿ ಅಂದರೆ ನೋಡ್ತಾ ಇರ್ಬೋದು, ಈ ರೀತಿ ನಿಮ್ಮ ಕಡೆ ಕೂಡ ಸಾಚ ಇದ್ದರೆ ತೊಗೋಬೋದು, ಇಲ್ಲಾಂದರೆ ನೀವು ಗ್ಲಾಸ್ನಿಂದ ಒತ್ತು ಕೂಡ ಮಾಡ್ಕೋಬೋದು. ಒಂದು ಈ ರೀತಿ ಪ್ಲಾಸ್ಟಿಕ್ ಪೇಪರ್ ಈ ರೀತಿ ನಮ್ಮ ಕಡೆ ಸಾಚ ಇರುವಂಥದ್ದು ಪ್ಲಾಸ್ಟಿಕ್ ಪೇಪರ್ ಅದರಲ್ಲಿ ಮಧ್ಯದಲ್ಲಿ ಇಟ್ಕೊಂಡು ನಾವು ಈ ರೀತಿ ಒಂದು ಉಳ್ಳೆ ಇಟ್ಕೊಂಡು ಈ ರೀತಿ ಸಾಚದಿಂದ ಒತ್ಕೊಂಡ್ರೆ ಸಾಕು, ನಮಗೆ ರೌಂಡ್ ರೌಂಡಾಗಿ ಹಪ್ಪಳ ಬರುತ್ತೆ ನೋಡಿ. ನಿಮ್ಮ ಥರ ನಿಮ್ಮ ಮನೆಯ ಕಡೆ ಇಲ್ಲ ಅಂದರೆ ನೀವೇನು ಮಾಡಬೇಕಂದ್ರೆ ಈ ರೀತಿ ಪ್ಲಾಸ್ಟಿಕ್ ತೊಗೊಂಡು ನಿಮ್ಮ ಹತ್ರ ಇರುವಂಥ ಮಣೆ ಮೇಲೆ ನೀವು ಒಂದು ಚರಗಿ ಸಹಾಯದಿಂದ, ಒಂದಾದರೂ ಒಂದು ಪ್ಲೇಟಿನ ಸಹಾಯದಿಂದ ಕೂಡ ಈ ಪ್ಲಾಸ್ಟಿಕ್ನಲ್ಲಿ ಇಟ್ಕೊಂಡು ಒತ್ಕೋಬೋದು. ಆ ರೀತಿ ಕೂಡ ನೀವು ಯೂಸ್ ಮಾಡ್ಬೋದು ಸ್ನೇಹಿತರೆ. ಈ ಥರ ಮಾಡಿದ್ರೆ ಫಾಸ್ಟಾಗಿ ಆಗುತ್ತೆ. ನಮ್ಮ ಕಡೆ ಇರುವಂಥದ್ದು ಮಾಡಿದ್ದೀನಿ, ನಿಮ್ಮ ಕಡೆ ಇದ್ದರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ನೀವು ಸೇಮ್ ಪ್ಲಾಸ್ಟಿಕ್ ಮೇಲೆ ಒಂದು ಪೇಪರ್ ಈ ರೀತಿ ಹಾಕ್ಕೊಂಡಿರ್ತೀವಿ, ಅದರಲ್ಲಿ ಒಂದು ಉಳ್ಳೆ ಇಟ್ಕೊಂಡು ಒತ್ಕೋಬೋದು. ಇವಾಗ ನೋಡಿ, ನಾನು ಎಲ್ಲ ಕೂಡ ಹಪ್ಪಳ ಮಾಡಿಕೊಂಡು ತೊಗೊಂಡಿದ್ದೀನಿ ನೋಡಿ. ಎಷ್ಟೆಲ್ಲ ಆಗಿರುವಂಥದ್ದು 1 ಗಂಟೆಗಳೆಲ್ಲ ಮಾತ್ರ ನಮಗೆ ಹಪ್ಪಳ ಒಣಗಿ ಸಿಗುತ್ತೆ ನೋಡಿ. ತುಂಬಾ ಚೆನ್ನಾಗಿ ಒಣಗುತ್ತೆ. ಫ್ಯಾನ್ ಕೆಳಗಡೆ ಒಣಗಿಸ್ಕೊಂಡ್ರೆ ಸಾಕಾಗುತ್ತೆ ಇದು. ಆಮೇಲೆ ನೋಡಿ, ಈ ರೀತಿ ರೌಂಡ್ ರೌಂಡಾಗಿ ಮಾಡಿರುವಂಥ ಹಪ್ಪಳ ನೋಡಿ. ಮಕ್ಕಳಂದಮೇಲೆ ಸಣ್ಣ ದೊಡ್ಡ ಹಪ್ಪಳ ಮಾಡೇ ಮಾಡ್ತಾರೆ, ಮಕ್ಕಳು ಬಿಡೋದೇ ಇಲ್ಲ. ಹಾಗಾಗಿ ನೋಡಿ, ಒಂದೇ ಸೈಜಲ್ಲಿ ಹಪ್ಪಳ ಮಾಡ್ಕೊಂಡಿಲ್ಲ, ಎಲ್ಲರೂ ಕೂಡ ಸಣ್ಣ ಸಣ್ಣ ಸೈಜಲ್ಲೂ ಕೂಡ ಹಪ್ಪಳ ಮಾಡ್ಕೊಂಡಿದ್ದೀನಿ. ಇದೇ ರೀತಿ ಒಂದೆರಡು ದಿನ ನಾನು ಬಿಟ್ಕೊಂಡು ಬಿಸಿಲಿಗೂ ಕೂಡ ಒಣಗಿಸ್ಕೊಂಡು ತೊಗೊಂಡು ರೆಡಿ ಮಾಡ್ಕೊಂಡಿರುವಂಥದ್ದು ಹಪ್ಪಳ ನೋಡಿ. ಹಾಗಾದರೆ ಎಷ್ಟು ಈಸಿಯಾಗಿ ನಾವು ಹಪ್ಪಳ ಮಾಡ್ಕೋಬೋದು, ಮನೆಯಲ್ಲೇ ಮಾಡ್ಕೋಬೋದು, ಬಿಸಿಲಿಗೆ ಹೋಗಿ ಕಷ್ಟಪಡುವಂಥದ್ದು ಕೂಡ ಇಲ್ಲ ಸ್ನೇಹಿತರೆ. ಈ ರೀತಿ ವರ್ಷ ಪೂರ್ತಿ ಮನೆಯಲ್ಲೇ ಮಾಡಿ ಸ್ಟೋರ್ ಮಾಡಿಡುವಂಥ ಹಪ್ಪಳ ನೋಡಿ. ನಿಮಗೂ ಕೂಡ ಇವತ್ತಿನ ವಿಡಿಯೋದಲ್ಲಿ ತೋರಿಸಿರುವಂಥ ಹಪ್ಪಳ ಇಷ್ಟ ಆದರೆ ಖಂಡಿತವಾಗಿ ಟ್ರೈ ಮಾಡ್ಬೋದು, ಹಾಗೆ 4 ಜನರಿಗೂ ಕೂಡ ಶೇರ್ ಮಾಡ್ಬೋದು. ಇವಾಗ ಎರಡೂ ವಿಧಾನವಾಗಿ ಕೂಡ ನಾನು ಹಪ್ಪಳ ಮಾಡ್ಕೊಂಡಿದ್ದೀನಿ. ನಾನು ಜಾಸ್ತಿನೇ ಆಗಿರೋದು ನಿಮಗಾಗಿ ಸ್ವಲ್ಪ ತೋರಿಸ್ತಾ ಇರುವಂಥದ್ದು. ಇವಾಗ ನೋಡಿ, ಎರಡೂ ಕೂಡ ಹಪ್ಪಳ ರೆಡಿಯಾಗಿರುವಂಥದ್ದು. ಎಣ್ಣೆಯಲ್ಲಿ ಕರೆದ್ರೆ ಕೇಳಬೇಡಿ, ತುಂಬಾ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆಗುತ್ತೆ. ಯಾಕಂದರೆ ನೋಡ್ತಾ ಇರುವಂಥ ಹಪ್ಪಳ ಇದಕ್ಕಿಂತ ದುಪ್ಪಟ್ಟಾಗಿ ಉಬ್ಬಿ ಬರುತ್ತೆ. ಹಾಗಾಗಿದ್ರೆ ಎಣ್ಣೆಯಲ್ಲಿ ಕೂಡ ಫ್ರೈ ಮಾಡೋದು ತೋರಿಸ್ಬಿಡ್ತೀನಿ. ನಿಮಗೂ ಕೂಡ ಇಷ್ಟ ಆದರೆ ಅದು ಕೂಡ ಖಂಡಿತವಾಗಿ ನೋಡಿ ಪೂರ್ತಿ ಮಾಡ್ಕೊಳ್ತೀರಂತ ನಾನು ಅಂದ್ಕೊಳ್ತೀನಿ. ಇವಾಗ ಬಿಸಿ ಎಣ್ಣೆ ನಾನು ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ತುಂಬಾ ಬಿಸಿ ಎಣ್ಣೆ ಇದ್ಮೇಲೆ ನಮ್ಗೆ ಏನಾಗುತ್ತೆ ಅಂದರೆ ಎಣ್ಣೆಯಲ್ಲಿ ತುಂಬಾ ಚೆನ್ನಾಗಿ ಹೀಟಾದರೆ ಹಪ್ಪಳ ಕೂಡ ಕೆಂಪಗಾಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ನೋಡಿಕೊಂಡು ನೀವು ಎಣ್ಣೆಯಲ್ಲಿ ಉರಿ ಇಟ್ಕೋಬೇಕು. ನೋಡಿ, ಎಷ್ಟು ಈಸಿಯಾಗಿ ನಾನು ಹಪ್ಪಳ ಎಲ್ಲನೂ ಕೂಡ ಕರಿತಾ ಇರುವಂಥದ್ದು. ತುಂಬಾ ಚೆನ್ನಾಗಿ ಬರುತ್ತೆ ವೀಕ್ಷಕರೇ ಹಪ್ಪಳ, ಇದು ಕೇಳೇಬೇಡಿ, ಅಷ್ಟು ಸಖತ್ ರುಚಿ ರುಚಿಯಾಗಿರುತ್ತೆ. ಖಂಡಿತವಾಗಿ ಟ್ರೈ ಮಾಡ್ಬೋದು ನೀವು ಕೂಡ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಲಿ ಮಾಡ್ಕೊಳ್ಳಿ ಕೂಡ ಅಂದ್ಕೊಳ್ತೀನಿ. ಎಲ್ಲರ ಮನೆಯಲ್ಲಿ ಮಾಳಿಗೆ ಇರೋಲ್ಲ, ಎಲ್ಲರ ಮನೆಯಲ್ಲಿ ಹಪ್ಪಳ ಹಾಕೋದಕ್ಕೂ ಕೂಡ ಈಸಿ ಇಲ್ದಾಗೋರು ಮನೆಯಲ್ಲಿ ಮಾಡ್ಕೋಬೋದು ನೋಡಿ. ಎಷ್ಟು ಚೆನ್ನಾಗಿ ಅರಳುವಂಥ ಹಪ್ಪಳಗಳು. ಹಾಗೆ ಈ ಹಪ್ಪಳ ಕೂಡ ಕರೆದಿದ್ದೀನಿ. ಉದ್ದುದ್ದಕ್ಕಿರುವಂಥ ಹಪ್ಪಳ ಕೂಡ ನೋಡಿ ನಾನು ಚೆನ್ನಾಗಿ ಈ ರೀತಿ ಸಣ್ಣ ಸಣ್ಣ ಪೀಸಸ್ ಆಗಿ ಕಟ್ ಮಾಡ್ಕೊಂಡು ತೊಗೊಂಡಿದ್ದೀನಲ್ವ.
ಎಣ್ಣೆಯಲ್ಲಿ ಫ್ರೈ ಮಾಡೋದಕ್ಕೂ ಕೂಡ ಈಸಿ ಆಗಬೇಕು, ಹಾಗಾಗಿ ನಾನು ಅದು ಕೂಡ ಕರೆದು ತೋರಿಸ್ತಾ ಇರುವಂಥದ್ದು. ನೋಡ್ತಾ ಇರ್ಬೋದು, ಬಾಯಿಗೆ ರುಚಿ ರುಚಿಯಾಗಿರುವಂಥ ಹಪ್ಪಳ ಸೀಸನಲ್ಲಿ ಹಪ್ಪಳ ಮಾಡ್ತಾ ಇರುವಂಥದ್ದು. ಹಾಗೆ ನೀವು ಕೂಡ ನೋಡಿದರೆ ಟ್ರೈ ಮಾಡ್ಬೋದು. ನಿಮಗೂ ಕೂಡ ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಶೇರ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ನೋಡಿದರೂ ಅವ್ರಿಗೂ ಕೂಡ ನಮ್ಮ ವಿಡಿಯೋ ಕೂಡ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಲಿ ಅಂತ ನಾನು ಕೂಡ ಅಂದ್ಕೊಳ್ತೀನಿ ಸ್ನೇಹಿತರೆ. ಇವತ್ತಿನ ಹಪ್ಪಳ ರೆಸಿಪಿಗಳು ನಿಮಗೂ ಕೂಡ ಇಷ್ಟ ಆದರೆ ನಮ್ಮ ವಿಡಿಯೋದಲ್ಲಿ ಇರುವಂಥ ಹಪ್ಪಳಗಳ ರೆಸಿಪಿ ತುಂಬಾ ಅಪ್ಲೋಡ್ ಮಾಡಿದ್ದೀನಿ ಸ್ನೇಹಿತರೆ, ಹೋಗಿ ನೋಡ್ಬೋದು. ಅವು ಕೂಡ ರೆಸಿಪಿಗಳು ನೋಡಿ ನೀವು ಕೂಡ ಮಾಡ್ಕೋಬೋದು. ನೋಡಿ, ಎರಡು ವಿಧಾನವಾಗಿ ಹಪ್ಪಳ ಮಾಡಿರುವಂಥದ್ದು ತೋರಿಸ್ತಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಬಾಯಿಯಲ್ಲಿ ಮಾತ್ರ ಕುರುಮ್ ಕುರುಮ್ ಅಂತ ಸೌಂಡ್ ಬರ್ತಾ ಇರೋದು ಕೇಳಿದ್ರೆ ಯಾರಿಗಾದರೂ ಕೊಟ್ಟರೆ ಸಾಕು, ನಮ್ಮ ಪ್ಲೇಟ್ ಖಾಲಿಯಾಗಿ ಬರುತ್ತೆ ನೋಡಿ. ಹಾಗಿದ್ರೆ ಟ್ರೈ ಮಾಡಿ. ವಿಡಿಯೋ ನೋಡಿದರೆ ಎಲ್ರಿಗೂ ಕೂಡ ಧನ್ಯವಾದ ಸ್ನೇಹಿತರೆ.